ಚಿತ್ರದುರ್ಗದ hiriyuru ಬಳಿಯಲ್ಲಿ ಭೀಕರ ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದುರಂತದಲ್ಲಿ ಸಾವಿನ ಸಂಖ್ಯೆ ಏಳಕ್ಕೆ ಏರಿಕೆಯಾಗಿದೆ. ಖಾಸಗಿ ಬಸ್ ಚಾಲಕ ರಫೀಕ್ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿರೋದು. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಮೃತಪಟ್ಟಿರೋದು ಬಸ್ನ ಚಾಲಕ. ಈ ಬಸ್ ಚಾಲಕನ ನೋಡಿದಾಗ, ಆ ವ್ಯಕ್ತಿ ಮಾತಾಡ್ತಾ ಇದ್ದಾಗ ಹೇಗೋ ಈ ಮನುಷ್ಯ ಬಚಾವಾಗಬಹುದು, ಇನ್ನೇನು ಆಗಲಿಕ್ಕಿಲ್ಲ ಅಂತ ಎಲ್ಲರೂ ಭಾವಿಸಿದ್ರು. ಮಾಧ್ಯಮಗಳ ಮುಂದೆನೂ ಈ ಈ ವ್ಯಕ್ತಿ ಮಾತಾಡಿದ್ದಾರೆ, ಫ್ಯಾಮಿಲಿಯವರೊಂದಿಗೂ ಈ ವ್ಯಕ್ತಿ ಮಾತಾಡಿದ್ದಾರೆ ಎಂದಾಗ ಇನ್ನೇನು ಆಗಲಿಕ್ಕಿಲ್ಲ ಈ ವ್ಯಕ್ತಿಗೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ನೋಡಿ, ವಿಧಿ ಈ ಮನುಷ್ಯನನ್ನು ಬಿಡದೆ ಕರ್ಕೊಂಬಿಟ್ಟಿದೆ. ಎರಡು ಕಾಲು ಒಂದು ಕೈ ಮುರಿದು ಹೋಗಿತ್ತು ರಫೀಕ್ಗೆ. ಆ ಬಸ್ನ ಚಾಲಕ ರಫೀಕ್ ಇದು. ಎರಡು ಕಾಲು ಮುರಿದು ಹೋಗಿತ್ತು, ಒಂದು ಕೈ ಕೂಡ ಮುರಿದು ಹೋಗಿತ್ತು. ಸರಿ, ಕಾಲು ಕೈ ಸ್ವಲ್ಪ ಒಂದಷ್ಟು ಟ್ರೀಟ್ಮೆಂಟ್ ಕೊಟ್ಟರೆ ಸರಿ ಹೋಗುತ್ತಪ್ಪ ಅಂತಿದ್ದಾಗ ಯಾರಿಗೂ ಸರಿಯಾಗಿ ಗೊತ್ತಿಲ್ಲದೇ ಇದ್ದಂಥ ವಿಚಾರ ಏನು ಅಂತ ಹೇಳಿದ್ರೆ, ಕರುಳುಗಳಿಗೆ ಒಳಭಾಗದಲ್ಲಿ ಬಹಳ ಜೋರಾದಂಥ ಪೆಟ್ಟಾಗಿತ್ತು ಅಂತ. ರಾತ್ರಿ ಹನ್ನೆರಡು ಗಂಟೆ ವೇಳೆಗೆ ಏನು ಮಾಡ್ತಾರೆ, ಆಪರೇಷನ್ ಮಾಡಿದ್ದಾರೆ ಕಿಮ್ಸ್ನ ವೈದ್ಯರು. ಚಿಕಿತ್ಸೆ ಫಲಕಾರಿಯಾಗಲಿಲ್ಲ. ಬೆಳಗಿನ ಜಾವ ರಫೀಕ್ ಮೃತಪಟ್ಟಿದ್ದಾರೆ. ದುರಂತದಲ್ಲಿ ಮೃತಪಟ್ಟಂಥವರ ಮೃತದೇಹದ ಹಸ್ತಾಂತರ ಕೂಡ ವಿಳಂಬವಾಗ್ತಾ ಇದೆ. ಅವರು ಆ ಒಂದು ಮೃತದೇಹಗಳ ಡಿ ಎನ್ ಎ ಪರೀಕ್ಷೆ ಸರಿಯಾಗಿ ಆಗದೆ ಯಾರು ವಾರಸುದಾರರು ಅಂತ ಗೊತ್ತಾಗಲ್ವಲ್ಲ, ಯಾವ ಕುಟುಂಬಕ್ಕೆ ಸೇರಿದ್ದವರು ಅಂತ ಗೊತ್ತಾಗಲ್ವಲ್ಲ, ಆ ವ್ಯಕ್ತಿ ಯಾರು ಅಂತ ಗೊತ್ತಾಗಲ್ವಲ್ಲ. ಹಾಗಾಗಿ ಅದು ಕೂಡ ಒಂದು ಕಡೆ ವಿಳಂಬವಾಗ್ತಾ ಇದೆ. ಇಲ್ಲಿ ಇನ್ನು ಎರಡು ಮೂರು ದಿನ ಆಗಬಹುದಂತೆ ಮೃತದೇಹ ಹಸ್ತಾಂತರಕ್ಕೆ. ಆರು ಜನರ ಮೃತದೇಹ ಒಂದು ಕಡೆ ಸುಟ್ಟು ಹೋಗಿದೆ. ರಫೀಕ್ ಇವತ್ತು ಬೆಳಗಿನ ಜಾವ ತೀರ್ಕೊಂಡಿರೋದು. ಡಿ ಎನ್ ಎ ವರದಿ ಬಂದ ಮೇಲೆ ಆರು ಜನರ ಮೃತದೇಹವನ್ನು ಅವರವರ ಫ್ಯಾಮಿಲಿಗೆ ಹಸ್ತಾಂತರ ಮಾಡಲಾಗಿದೆ. ಈ ಥರ ಇದ್ದ ಮನುಷ್ಯ ಸತ್ತು ಹೋಗ್ಬಿಟ್ರು ಅಂತ ಹೇಳಿದಾಗ ಯಾರಿಗಾದರೂ ಬೇಜಾರಾಗುತ್ತೆ ರೀ. ಅದೇನಾಗಿದೆ, ಮೇಲ್ನೋಟಕ್ಕೆ ಕೈ ಮುರಿದು ಹೋಯಿತು, ಕಾಲು ಮುರಿದು ಹೋಯಿತು, ಇಷ್ಟೇ ಗೊತ್ತಾಗಿರೋದು ಎಲ್ರಿಗೂ. ಕರುಳಿಗೆ ಏಟು ಬಿದ್ದುಬಿಟ್ಟಿತ್ತಂತಲ್ಲ, ಆ ಏಟಿನ ತೀವ್ರತೆಯಿಂದಾಗಿ ಈ ವ್ಯಕ್ತಿ ತೀರ್ಕೊಂಡಿರೋದು.
ಇವನು ನಾವು ಜಿ ಪಿ ಆರ್ ಎಸ್ ಅಲ್ಲಿ ನಮ್ಮ ಕಂಪ್ನಿಗೆ ಪ್ರತಿಯೊಂದು ಗಾಡಿಗೂ ಜಿ ಪಿ ಆರ್ ಎಸ್ ಇದೆ. ಆಮೇಲೆ ಏಯ್ಟಿ ಅಬೋವ್ ಮೇಲೆ ಗಾಡಿ ಓಡಲ್ಲ, ಎಲ್ಲಕ್ಕೂ ಲಾಕ್ ಇದೆ. ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಗೋ ಲಾಕ್ ಇದೆ ಗಾಡಿಗಳು. ನಮ್ಮ ಗಾಡಿ G P R S track ಮಾಡಿದಾಗ ಸೆವೆನ್ ಸಿಕ್ಸ್ಟಿ ಸೆವೆನ್ ಇತ್ತು ಸ್ಪೀಡ್ ಅಬೌವ್. ಅಲ್ಲಿ ಇದ್ದಾಗ ಗಾಡಿ ಏನು ಇವ್ನು ಲೆಫ್ಟ್ ಸೈಡಿಗೆ ಹೋಗ್ತಾ ಇದ್ದಲ್ಲ, ಆಟೋಮೆಟಿಕ್ಕಾಗಿ ಟಿಪ್ಪರ್ ಅವನು ಡಿವೈಡರ್ ಕ್ರಾಸ್ ಮಾಡಿ ಬಂದ್ಬಿಟ್ಟು ಇವ್ನಿಗೆ ಹೊಡೆದವನೆ. ಇವನಿಗೆ ಹೊಡೆದಿದ್ದ ತಕ್ಷಣ ಇವ್ನು ರೈಟಿಗೆ ಎಳೆಯೋಕೆ ಹೋದ್ರೆ ರೈಟಿಗೆ ಸ್ಕೂಲ್ ಮಕ್ಕಳ ಬಸ್ಸು, ಅದೇ ಬಸ್ನು ಓವರ್ಟೇಕ್ ಮಾಡ್ಕೊಂಡು ಬಂದಿರೋದು ಇವನು. ಆ ಬಸ್ ನೋಡಿದ ತಕ್ಷಣ ಬಸ್ಸಿಗೆ ಟ ಗಾಡಿ ಟಚ್ ಆದರೆ ಬಸ್ಗೆ ಹೋಗತ್ತಂತೆ, ಗಾ ಬಸ್ಸಿಗೆ ಟಚ್ ಮಾಡೋಕೆ ಹೋಗಿಲ್ಲ.
ಆ ಮ ಆ ಸ್ಕೂಲ್ ಬಸ್ಸನ್ನು ಉಳಿಸ್ಲಿಕ್ಕೆ ಹೋಗಿದ್ದಾನೆ.
ಬಸ್ಸಿನ ಉಳ್ಸ್ಲಿಕ್ಕೆ ಹೋದ. ಉಳ್ಸ್ಲಿಕ್ಕೆ ಎಷ್ಟು ಹೋದನೋ ಅಷ್ಟು ಅವನಿಗೆ ಅವನಿಗೆ ಮತ್ತು ಡೀಸೆಲ್ ಟ್ಯಾಂಕಿಗೆ ಬಂದಿರೋದು ಗಾಡಿ. ಹಂಗಾಗಿ ಅದು ಡೀಸೆಲ್ ಟ್ಯಾಂಕಿಗೆ.
ಮೂಲ ಕಾರಣ ಸರ್ ಅದು ನಿದ್ದೆಗಣ್ಣಲ್ಲಿ ಆಗಿರ್ಬೋದು ಒಂದು, ಇಲ್ಲಿಕಂದ್ರೆ ಆ ಡ್ರೈವರ್ ನಶೆ ಮಾಡಿರಬೇಕು, ಇದೇ ಕಾರಣ ಸರ್. ಅವರೆಲ್ಲ ಪಂಜಾಬ್ ಡ್ರೈವರ್ಗಳು, ಹರಿಯಾಣ ಡ್ರೈವರ್ಗಳೆಲ್ಲ ನಶೆ ಮಾಡಿರ್ತಾರೆ ನೈಟ್ ಹೊತ್ತಲ್ಲಿ.
ಏನು ಏನೇನು ನಶೆ ಮಾಡಿರ್ತಾರೆ?
ಅದೇ ಅವರೆಲ್ಲ ಮಾಡಿರ್ತಾರೆ ಸರ್. ಅವೆಲ್ಲ ಅಫೀಮು, ಗಾಂಜಾ ಇದೆಲ್ಲ ಸೇವನೆ ಮಾಡಿ ಗಾಡಿ ಓಡಿಸ್ತಾರೆ ಅವರು.
ಅಫೀಮು, ಗಾಂಜಾ. ಹಾಂ ಹಾಂ
ಯಾಕಂದ್ರೆ ನಾನು we are ಎಲ್ದಲ್ಲಿ ಹದಿನೈದು ವರ್ಷ ಕೆಲಸ ಮಾಡಿದ್ದೀನಿ.
ಹ್ಞೂ
ಅವಾಗೆಲ್ಲ ನೋಡ್ತಿದ್ವಿ ನಾವು, ನಾ ಲೈನ್ ಮೇಲೆ ಹೋಗ್ತಿದ್ವಿ ನಾವು, ಮುಂಬೈ, ದಿಲ್ಲಿ ಹೀಗೆಲ್ಲ ಹೋಗ್ತಿದ್ವಲ್ಲ, ಅವಾಗೆಲ್ಲ ನೋಡ್ತಿದ್ವಿ ಅವರು ಯು ಪಿ ಬಿಹಾರಿಗಳೆಲ್ಲ ಅದನ್ನೇ ಮಾಡ್ತಿದ್ರು ಅವರು.
ಹ್ಞೂ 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 ಹ್ಞೂ.
ಬಟ್ ಅದೇ ಮೋಸ್ಟ್ಲಿ ಏನೋ ನಿದ್ದೆಗಣ್ಣಲ್ಲಿ.
ನಿನ್ನೆ ಸರ ನಮ್ಗೆ ಅಲ್ಲಿ ಫೋನ್ ಬಂದಿತ್ತು ಸರ. ಅಲ್ಲಿಂದ ಫೋನ್ ಬಂದಿತ್ತು ರೀ. ಅವ್ರು ಯಾರೋ ಫೋನ್ ಹಚ್ಚಿದ್ರು ಸರ. ಫೋನ್ ಹಚ್ಚಿಂದ ಏನಾತಂತ ಕೇಳಿದ್ವಿ, ಹಿಂಗಾಗೈತಿ ಅಂದ್ರು ಸರ್ ಅವ್ರು. ಅಂದು ನಾವೇನು ಮಾಡಿದ್ವಿ ರೀ, ಆಂಬುಲೆನ್ಸ್ ಮಾಡ್ಕೊಂಡು ನಾವು ಬರ್ಬೇಕೇನಂತ ನಾವೆಲ್ಲ ಕಾರ್ಗೆ ರೆಡಿ ಮಾಡೀವಿ ಸರ್, ಅಲ್ಲಿ ಹೋಗಿ ಕರ್ಕೊಂಬರ್ಬೇಕಂತಂದು. ಅವ್ರು ಏನಂದ್ರಿ, ಹೋಗಾಕ ಯಾ ನಾಲ್ಕು ತಾಸು, ಬರಾಕೆ ನಾಲ್ಕು ತಾಸು, ಎಂಟು ತಾಸು ಇಲ್ಲೇ ಹೋಗ್ಬಿಡ್ತಾವೆ ರೀ, ಅವ್ರಿಗೆ ಭಾಳ ಸೀರಿಯಸ್ ಐತಿ, ನೀವು ಮತ್ತು ನಾ.